ಇಲ್ಲ, ಅವತ್ತು ಆಕ್ಚುಲಿ ಸೆಟ್ಟಲ್ಲಿ ಚೆನ್ನಾಗಿ ನಡೆಸ್ಕೊಂಡ್ರ ಅಥವಾ ನಿಮ್ಮ ಮೇಲೆ ಏನಾದರೂ ಹೊಡೆಯೋದು ಅಥವಾ ಬಡಿಯೋದು, ಇಲ್ಲ ನೀನು ಸೈನ್ ಹಾಕ್ಲೇಬೇಕು ಆ ಥರದ್ದು ಏನಾದರೂ ಹಲ್ಲೆ ನಡೆಯುವಂಥ ಕೆಲಸಗಳಾಯ್ತಾ? ಯಾಕಂದ್ರೆ ಇವತ್ತು ನಿಮಗೆ ಗೊತ್ತಿದೆ, ಇಡೀ ಕರ್ನಾಟಕಕ್ಕೆ ಗೊತ್ತು, ರೇಣುಕಾಸ್ವಾಮಿನ ಚಿತ್ರದುರ್ಗದಿಂದ ಕರ್ಕೊಂಬಂದಿದ್ದು ಕೂಡ ನಾಜೂಕಾಗಿ, ಆಮೇಲೆ ಕರ್ಕೊಂಬಂದು ಶೆಡ್ಡಲ್ಲಿ ಕೂಡ ಹಾಕಿದ್ದು ಕೂಡ ನಾಜೂಕಾಗಿ, ಆಮೇಲೆ ಹೊಡೆದಿದ್ದು, ಅದಕ್ಕೆಲ್ಲದಕ್ಕೂ ಕೂಡ ಇವಾಗ ಇನ್ನೂ ಆರೋಪಿ ಸ್ಥಾನದಲ್ಲಿ ಇದ್ರೂ ಕೂಡ ಎಲ್ಲ ಸಾಕ್ಷಿಗಳು ಒಂದೊಂದಾಗಿ ಸಿಗ್ತಾ ಇದೆ. ಸೊ ನೀವು ಅವತ್ತು ಟೊರಿನೋ ಫ್ಯಾಕ್ಟ್ರಿಗೆ ಹೋದಾಗ ನಿಮ್ಮನ್ನು ಕೂಡ ಕೆಟ್ಟದಾಗಿ ನಡ್ಸ್ಕೊಂಡ್ರಾ? ನಿಮ್ಮ ಮೇಲೆ ಹಲ್ಲೆ ಥರದ್ದು ಪ್ರಕರಣಗಳು ನಡೀತಾ ಅಥವಾ ಏನು ಅಂತ?
ಇಲ್ಲ, ಅವತ್ತು ದರ್ಶನ್ ಸರ್ ನಂಗೆ ರೆಸ್ಪೆಕ್ಟ್ಫುಲ್ ಆಗೇ ಮಾತಾಡಿದ್ರು. ಸ್ಟಾರ್ಟಿಂಗಲ್ಲಿ ತುಂಬ ಚೆನ್ನಾಗೇ ಮಾತಾಡಿದ್ರು. ಬಟ್ ಅವ್ರ ಜೊತೆ ಇದ್ದಿದ್ದು ಸುತ್ತಮುತ್ತ ಜನ ಸಿಕ್ಕಾಪಟ್ಟೆ ಅವಮಾನ ಮಾಡಿದ್ರು ನನಗೆ. ಊಟಕ್ಕೆ ಕೂತ್ಕೊಂಡ್ವಿ ಎಲ್ಲ ಅಲ್ಲಿ. ಊಟಕ್ಕೆ ಕೂತ್ಕೊಂಡಾಗ ಸಿಕ್ಕಾಪಟ್ಟೆ ಅವಮಾನ ಮಾಡಿದ್ರು. ಆ ಸಿನಿಮಾ, ನಮ್ಮ ಸಿನಿಮಾ ಡೈರೆಕ್ಟರ್ ಇದಾರಲ್ಲ ಅವರಾಗಲಿ ಅಥವಾ ಹೀರೋ ಆಗಲಿ ಎಲ್ಲ ಸಿಕ್ಕಾಪಟ್ಟೆ ಅವಮಾನ ಮಾಡಿದ್ರು. ನಾನು ಊಟ ಮಾಡಲ್ಲ ಅಂತ ಅಂದೆ. ಯಾಕಂದರೆ ಬೇರೆ ಸೆಟ್ಗೆ ಹೋಗಿ ಊಟ ಮಾಡೋದು ಈ ಥರ ಆದಾಗ ನಮಗೂ ಬೇಜಾರಾಗುತ್ತೆ ಊಟ ಮಾಡೋಕ್ಕೆ. ನಾನು ಊಟ ಮಾಡಲ್ಲ ಅಂದಿದ್ದಕ್ಕೆ ಈ ಅನ್ನದ ಋಣ ಇರಬೇಕು ರೀ, ಸಿನಿಮಾ ಮಾಡೋದು ಒಂದೇ ಅಲ್ಲ, ಸಿನಿಮಾ ಮಾಡೋಕ್ಕೂ ಯೋಗ್ಯತೆ ಇರಬೇಕು, ಸಿನಿಮಾದ ಊಟ ಮಾಡಬೇಕು ಅಂದರೆ ಅದೃಷ್ಟ ಇರಬೇಕು ಅಂತ. ನಾನೇನು ಸಿನಿಮಾ ಇವಾಗಿಂದ ನೋಡ್ಕೊ ಬರ್ತಿಲ್ಲ, ನಾನು ಸೆಕೆಂಡ್ ಥರ್ಡ್ ಸ್ಟ್ಯಾಂಡರ್ಡ್ ಇದ್ದಾಗಿಂದನೂ ನಾನು ಸಿನಿಮಾಲೇ, ನಮ್ಮ ತಂದೆಯವ್ರು ಸಿನಿಮಾ ಮಾಡ್ತಿದ್ದಾಗ ಎಲ್ಲ ನೋಡ್ಕೊ ಬಂದಿದ್ದೀನಿ. ಅನ್ನದ ಋಣ ನಮ್ಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಸ್ಟೇಟ್ ಅವಾರ್ಡ್ ತೊಗೊಂಡಿರೋಂಥ ಬ್ಯಾನರ್ ನಮ್ಮದು, ಯಾವುದೋ ಕಾಂಜಿ ಪಿಂಜಿ ಸಿನಿಮಾಗಳು ಮಾಡಿರೋದಲ್ಲ, ಸ್ಟೇಟ್ ಅವಾರ್ಡ್ ತೊಗೊಂಡಿದ್ದೀವಿ ನಾವು. ಸೊ ಅದು ನಂಗೊಂದು ಗಿಲ್ಟ್, ಅಂದರೆ ಗಿಲ್ಟ್ ಅನ್ನೋಕ್ಕಿಂತ ನನಗೊಂದು ಸಿಕ್ಕಾಪಟ್ಟೆ ಬೇಜಾರಾಯಿತು. ಯಾಕೆ ನಾನು ಈ ಥರ ಮಾಡಿಕೊಂಡೆ, ಈ ಇವ್ನಿಗೆ ಸಿನಿಮಾ ಮಾಡೋಕ್ಕೆ ಬಂದು ನಾನು ಅವಮಾನ ಮಾಡಿಸ್ಕೊಂಡಲ್ಲ, ಕಾಸು ಹಾಕ್ಬಿಟ್ಟು ನಮ್ಮನೆ ಕಾಸು ನಾನು ಹಾಕ್ಬಿಟ್ಟು ಕಷ್ಟಪಟ್ಟು ಬಡ್ಡಿಗೆಲ್ಲ ತಂದ್ಬಿಟ್ಟು ನಾನು ಇವನ ಹತ್ರ ಅನ್ನಿಸ್ಕೋಬೇಕು ಅಂದ್ಬಿಟ್ಟು ನಾನು ಅಲ್ಲಿಂದ ಸುಮ್ಮನೆ ಕೂತಿದ್ದೆ. ಅದಾದಮೇಲೆ ದರ್ಶನ್ ಸರ್ ಶೂಟಿಂಗಲ್ಲಿದ್ದರು. ಮುಗಿಸ್ಕೊಂಡು ಆಚೆ ಬಂದಮೇಲೆ ಏನಪ್ಪ ಅಂದರು. ಇಲ್ಲ ಬಸ್, ನಾನು ಹೇಳ್ತಾ ಇದ್ದೀನಲ್ಲ, ಮತ್ತೆ ಡಿಸೆಂಬರ್ 5ರಿಂದ ಶುರು ಮಾಡ್ತೀನಿ ನಾನು ಸಿನಿಮಾ ಅಂತ. ಒಂದು ಕೆಲಸ ಮಾಡು ಚಿನ್ನ, ಡಿಸೆಂಬರ್ 5ಕ್ಕೆ ಸಿನಿಮಾ ಶುರು ಮಾಡುವಂತೆ, ಈಗ ಏನಿದೆಯೋ ಕಾಸು ಇಸ್ಕೊಂಬಿಡು, ಕಾಸು ಇಸ್ಕೊಂಡು NOC sign ಹಾಕು, ಸೈನ್ ಹಾಕ್ಬಿಟ್ಟು ನೀನು ಡಿಸೆಂಬರ್ 5ಕ್ಕೆ ಈ ದುಡ್ಡು ಇರುತ್ತೆ, ನಿನ್ನ ದುಡ್ಡು ಬಂದಿರುತ್ತೆ, ಅದೊಂದು ಸಿನಿಮಾನ ಹೊಸ ಸಿನಿಮಾ ಶುರು ಮಾಡು. ನಿನಗೇನು ಪ್ರಾಮಿಸ್ ಮಾಡಿದ್ರು ಗೆಸ್ಟ್ ಅಪಿಯರೆನ್ಸ್ ನಾನು ಮಾಡ್ಕೊಡ್ತೀನಿ ಅಂತ, ಅದನ್ನು ನಾನು ಹಂಗೆ ಮಾಡ್ಕೊಡ್ತೀನಿ. ಈ ಹೀರೋ ಏನಿದಾರೋ ಇದೇ ಹೀರೋಗೆ ಸಿನಿಮಾ ಮಾಡು ನೀನು, ಅದನ್ನು ಅವನಿಗೂ ಸಿನಿಮಾ ಆದಂಗೆ ಆಗುತ್ತೆ, ನಿನಗೂ ಸಿನಿಮಾ ಆದಂಗೆ ಆಗುತ್ತೆ, ಈ ಕಡೆ ಈ ಸಿನಿಮಾನೂ ಮುಗ್ದಂಗೆ ಆಗುತ್ತೆ ಅಂತ ಹೇಳಿ ಇದು ಮಾಡ್ತಾರೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.